ಏ ಸಣ್ಣ ಸಣ್ಣ ಮಕ್ಳು ಇರ್ತೀವಿ, ಇನ್ನ ಹಲ್ಲು ಹಚ್ಚಿರಂಗಿಲ್ಲ ನಾವು. ಏ ಬಂದು ಹಿಂಗ ಏ ಮಾಡಿಬಿಟ್ರ ಅದ. ಏ ಯವ್ವ, ಇನ್ನ ನಮ್ಮ ಲಗ್ನ ಆಗಿಲ್ಲ, ಇನ್ನ ನಾವು ಇನ್ನ ನಾವು ಬ್ಯಾಚುಲರ್ಸ್ ಅದೀವು. ಏ ಯವ್ವ, ಯಾರ ಏನ್ ಮಗಳು ನೀನು ಲಗ್ನ ಮುಹೂರ್ತದಾಗ ಹಿಂಗೆಲ್ಲ ಬರಬಾರ್ದು. ಯಾರ?
ಬಂದೇನೋ ಬಾ,
ಹ್ಞೂ ಬಂದನ ರೀ, ಬಂದನ್ರಿ. ಅಲ್ಲ ಕಾಫಿ ಚಾ ಏನಿಲ್ಲ, ಕೂದ್ಲ ಬಿಟ್ಕೊಂಡ್ ತಲೆಯಾಗ ಏನಾದರ್ಗತೆ ಹಿಂಗ ಹಿಂಗ ಬಿಟ್ಕೊಂಡ ಇದಾನು. ಏ
ನಿನ್ನ ಮದುವೆ ಆಗಕ್ ಬಂದಿ ನಾನು.
ಬಿಳಿ ಸೀರೆ ಉಟ್ಕೊಂಡ ಏ ಯಾವ ಯಾವಾಗ ಯಾವ್ದನ್ನ ಉಟ್ಕೋಬೇಕು ಅದು ಗೊತ್ತಿಲ್ಲ, ಗಾಡ ಸತ್ತಾಗ ಉಟ್ಕೋತೈತೆ.
ಹಾ
ಹೋಗು ಒಂದು ಹಳದಿ ತೀರಿ ಇದು ಹಳ ಹ್ಞೂ ಅರ್ತಿನ ಪತ್ತಲ ಅರ್ ಅದು ನೀನು ಓದೇನು ಮತ್ತೆ ಮೊದಲ ಹೇಳಂಗಿಲ್ಲ, ನಾ ಓದ್ಯಾರ ಹೋಗಿದ್ನಲ್ಲ ಮರ, ಈಗ ಹೇಳಾಕತ್ತ. ಅಕ್ಕಾರ ಅಡ್ರೆಸ್ ತಪ್ಪಾಗೈತಳ್ರಿ, ಬ್ಯಾರೆ ಮನೆಗೆ ಬಂದಿದ್ದ.
ಬಾ ಇಲ್ಲಿ, ಇದು ನನ್ನ ಮದ್ವಿ ಸೀರಿ.
ಇದಾ
ಕಮ್ಮನ್ ಹುಡುಗಿಯರ ಜೀವನ ಹಾಳು ಮಾಡ್ತೀಯ ಮಗನ?
ಇಲ್ಲವ, ನಾ ಏನ್ ಮತ್ತ ಅವನಿಗತ್ತ ಅಲ್ಲ, ಅವ ನಿಮ್ದು.
ಯಾರ್ಗತ್ಲೆ ಲಾಡ್ಜಿ ಕರ್ಕೊಂಡು ಹೋಗ್ತೀಯ ಮಗನ? ಸಿಕ್ ಸಿಕ್ ಹೆಂಗಸ್ರನ್ನೆಲ್ಲ.
ಏಯ್ ಯಾರನಾರ ಹಿಂಗೆ ಮಾದೇ ನಮ್ಮಂತಾರ ಕಿಮ್ಮತ್ ಕಳ್ಯಾಕತ್ತೀರಿ ನೀವು.
ಯಾರ
ಅಲ್ಲ ಲಾಜ್ನಾಗ ಈಸುರ್ಲಿಂಗ ಉದ್ಭವ ಆಗಿ ದರ್ಶನ ಕರ್ಕೊಂಡು ಹೋಗಿದ್ನಾಕಿನ. ಏನು ಲಿಂಗವ ಅದಕ್ಕಂಕುರು ಇತ್ತು, ದೊಡ್ಡ ತರ್ಪಿತ್ತವ. ತರ್ಪನ್ ಓದಿದ್ರೆ ನಿನ್ನ ನಾಲ್ಕು ದಿನ ಜ್ವರನ ಬತ್ತಿದ್ದು ನೋಡು.
ನಿನ್ನ ಸರ್ಪನ ಮುರಿದು ಹೋಗಿದ್ದೀನಲ್ಲ ಮಗನ.
ನಂದೆಲ್ಲಿ ತರ್ಪು,
ಇನ್ನೆಮ್ಮೆ ಚಲೋ ಚಲೋ ಹುಡುಗಿಯರ ಲಾಡ್ಜಿ ಕರ್ಕೊಂಡು ಹೋಗಿರ್ಬಾರ್ದು ನೀನ್, ಹಂಗ ಮಾಡ್ದಿ ನೀನ್.
ನಾ ಯಾಕೆ ಕರ್ಕೊಂಡು ಹೋಗ್ಲಿ? ಅಲ್ಲಿ ಕರ್ಕೊಳ್ಳವಲ್ರೀಗ ಅವ್ರು ಆಧಾರ್ ಕಾರ್ಡ್ ತೊಗೊಂಬ ಅನ್ನಕತ್ತಾರ. ಹಿಂಗಾಗಿ ಅಲ್ಲೇ ನಿಲ್ಲಿ ಎಲ್ಲಾರ ತಗಡಿನ ಸರ್
ಅದಕ್ಕ ತಾಳಿ ಕಟ್ಟಿ ಗಂಟ ಹಾಕೋಕತ್ತೇನ ಮಗನ?
ಮನಿ ಮಾಡಿ ಒಗದ್ ಬಿಡುವ.
ನಾಲ್ಕು ಐದು ನಡಿತಾವ ಅಂತ ಹೇಳಿ ಹತ್ತಿ ನೋಡ್ಲಿ ಇವತ್ತು
ನೋಡ್ತಾವ ಎರಡೆರಡು ಸಾವಿರ ಹಿಡಿದ್ರೆ ಐದು ಮಂದಿಗೆ ಹತ್ತು ಸಾವಿರ ಆತ್ ಖರ್ಚು ನೋಡ್ತದ ಸಾಕು. ಇನ್ನೇನು
ಖರ್ಚು ಇವತ್ತು ಸಾಯ್ತಿ ಮಗ.
ಗಂಟ ಬಿತ್ತ, ಯಾವ ಗಂಟ ಬಿತ್ತದ ಉದ್ರ.
ನೀನ ಹಾಡು, ನೀನ ಹೊಡ್ಸ್ಕೊ ಮಗನ.
ಅದಕ್ಕ ನಟರಾಜ ಹಂಗ ಮದಾನವ.
ಒಂದ್ ಚರಿ ನೀರ ಚುರ್ರ ಚಲಿ ಮೇಲೆ ಸುಡಾಕ ಎಟ್ ಕಾವದೆ ಯಾಕ ಯವ್ವ? ಯಾರ ನೀನು? ನೀ ದೂದ್ ಯಾವಲ್ಲ ಅಲ್ಲ ನೀನು?
ಮಗನ ಹಿಂದಿನ ಮುಂದ ಮುಂದಿನ ಹಿಂಗ ಹಿಂಗ ಈಗ ನೆನಪಾಗೈತೆ.
ಹೆಂಗಾದ್ರ ಓ
ಏಯ್, ನಾ ಗೌರಿ ಅಲ್ಲ, ಹುಬ್ಬಳ್ಳಿ ಸುಧಾರಾಣಿ.
ಮತ್ತೆ ಯಾರ ನಿನ್ನ ಅದಕ್ಕ ದೂರ ಇರ್ತೀನಿ. ಮತ್ತೆ ಬಂದ ಬೇತ ಗಾಂಧ ಬೇಕ ಗಾಂಧ ಬೇಕತ್ತ ಬಾವಿಗೆ ಬಿದ್ದ ತಾತಳ ಹುಬ್ಬಳ್ಳಿ ತುದ ಆಕೆ ಅನ್ನಿ ಗಾಂಧನ ಮೇಲೆ ಎತ್ತರ ದೇವ. ಮತ್ ನಾನು ಹುದ್ಕೊಂಡ್ ಬಂದ
ಮದುವೆ ಆಗುತನ ಆಗಿ ಸೀಸನ್ ಮಾಡೋ ಹೊಟ್ಲಾ ಬೇಡಂತೆ ಮಗನ. ಹೆಣ್ಮಕ್ಳಿಗೆ
ಕೊಲ್ತಾಡ್ರ ನನ್ ಕೊಲ್ತಾಳ ಬರ್ರಿ ಬಿಡಿಸ್ಕೊರ. ಇನ್ನೊಮ್ಮೆ ನಿಮ್ಮೂರಿಗೆ ಬರ್ಬೇಕಂದ್ರ ಬಿಡಿಸ್ಕೊರ, ಇರ್ಲಿಕ್ಕೆ ಬಿಡ್ರಪ್ಪ.
ಹೆಂಡ್ರ ಬೇಕು ಮಕ್ಕಳ, ಮಕ್ಳು ಬೇಡ ನಿಮಗ.
ಅಲ್ಲ ಮಮ್ಮಿ ನೀನ ವಾದ ಬಿದ್ದತ್ತವ ಯವ್ವ ಹೇಳಿ ಒದಸ್ಕೊಳ್ಳವ ಅದ್ನೊನ್ನ. ನನ್ನ ದಿನಭವಿಷ್ಯದಾಗ ಏನಾಯ್ತಂದ್ರ ನಮ್ಮ ಅಪ್ಪ ಗೊತ್ತಿದಾರ ರಥ ನಾನು ಬದಿಬೇಕತ್ತ.
ಈಗ ಹಂಗೆ ಬದಿತಾಳ ನೋಡೋಣ. ಬದ್ಯಾಂಗಿಲ್ಲ ನಿನ್ನಕ್ಕೆ, ಬದ್ಯಾಂಗಿಲ್ಲ ನಾನು ನಿನ್ನಕ್ಕೆ.
ನಿಮ್ಮ ಅಪ್ಪಗ ಹುಟ್ಟಿನ ಅಂತ ತಿಳ್ಕೊಂಡು
ಇವನವ್ನು ಹೆಂಗಂದ್ರೂ ಬದುತಾಳಲ್ಲ ಬರಾಯಿಕ ಮನ ದೆವ್ವ ಅಂತ ಗೊತ್ತ.
ಮದುವೆ ಆಗ್ತೆ
ಯಪ್ಪ ಗಾಂಧ ಬಂದ ಅಲ್ಲಿ ಅವ ಬಂದ ಗಾಂಧ ನೆನಪ ಇಲ್ಲವ.
ಗಾಂಧ ಬಂದಾನ ಮಾದಕ ಆರಾಮ.
ಗೌರಿ ಗೌರಿ ಗೌರಿ
ಆಯರಿತ್ವ ಇಬ್ರು ಕುದಿ ಮದುವೆ. ಗಾಂಧ ಬಂದ ನೋಡಿ ಎತ್ತ ಚಂದದನ್ನ ಗಾಂಧ ಮಾಡ್ಕೊ ಮಾಡಿ ಬಾ.
ಬಂದೆಲ್ಲೇ ಬಾ. ಹಾ ಕಡಿಬೇಡ ಅಂತ ನೀನು ಕಡಿಯಾಕ ಹೊಂಟಿ ನನ್ನ ಅಟ್ಟು
ಅವನ ಕದೆ ಬ್ಯಾದತ್ತ
ನನ್ನ ಕಡೆ ಬೇಡ.
ಬರಗೆಟ್ಟಿ ನಾನ ಕಡೆಟ್
ಅಂದ್ರ ಅವ ಏನತ್ತಾನ ಅವಂಗು ನರ ಇದ್ದದಾವಂತ. ನನ್ನ ಇತ್ತೋತ ನಾನು ಮಸಾಜ್ ಮಾಡಿದ್ದಲ್ಲ ಹಂಗ ಅದಕ್ಕೆ ಹೆತ್ತು ಮಸಾಜ್ ಮಾದತ್ತ.
ಏನದವಂತ.
ಏ ಬೇಡ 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 ಬೇಡ. ನಿಂತ್ಕೊಂಡು ನೋಡಿನ
ಚಲೋ ಮಾತ ಗೋವಾದಾಗ ಮಸಾಜ್ ಮಾಡಿದಂಗೆ ಮಾತಾಳ ಮಾದವಿ ಮಾದು ಮಾದು.
ನಾನು ನಿಂತ್ಕೊಂಡು ನೋಡಿನ ಪಕ್ಕ ಪಾವನಾಕ ನಾವಲ್ಲೇ ನಾನು
Download Moj.
ಇನ್ಸ್ಟಾಗ್ರಾಮ್
ನಮ್ಮನ್ನಿಬ್ಬರು ಬಿಡ್ಯಾಕ ಹಚ್ಚಿದೆ ಆಟ ಹಚ್ಚ.
ನಿಮ್ಮ ಟೂತ್ ಪೇಸ್ಟ್ನಲ್ಲಿ ಉಪ್ಪು ಇದೆ,
ಇಲ್ಲ, ಹಸಿ ಮೆಣಸಿಕಾಯಿ ಐತೆ.
ಆ ಹಸಿ ಮೆಣಸಿನ್ಕಾಯಿನ ತಗೊಂಡು ಕಿಸೆದಾಗ ಇಟ್ಕೋರಿ ಅಂದ.
ಏನ
ಏನೋ ಮಾರ ಮದುವೆ ಆಗುಣತ್ ಕರೆಚಾಳ ದೇವ್ ಬಂದಾರ್ಗತ ಪದ ಪದ ಬದ್ಯಾಕತ್ತಾಳ. ಒಬ್ಬ ಮಗ ತಂದನು ಮೊದಲ ತಾತನೆ ಅಂದ್ರೆ ಏನು ಮಾತಾಡಿಕೆ
ಮೂರು ದಿವಸ ತಂಗ ಮಾಡಕತ್ತಾಳ ಆಕಿ.
ಅವ ಮಾದ್ಕೋತಾನೆ ಅಂತ ಹೇಳ ಮಾತಾನ ಆಕ್ರು ಅಲ್ಲಪ್ಪ ದೆವ್ವ ಬಂದದ ಮೊದಲ ಆಕೆಗೆ.
ಒಮ್ಮ ಆರಾಮದಿಲ್ಲ? ಅಲ್ಲಿ ಯಾರು ಮಾತಾಡ್ಸತ್ತ ನೋಡಲ್ಲಿ.
ಯಾರು? ಏ ಯಾರು ಮಾತಾಡ್ತಾರ?
ಅಪ್ಪ ಹಿರಿ ಮನುಷ್ಯರ್ನ ಹಂಗೆಲ್ಲ ಬದಿತಾರ ಏನೋ ಮಳ್ಳ ಮಳ ಅಲ್ಲಿ ನೋದದ ಅಲ್ಲೇ ತರ್ಯಾಕತ್ತಾರ. ಅಲ್ಲಿ ಅಲ್ಲಿ ನೋದು ಕರೆಕ್ಟ್ ನೋದ್ಕೊರ್ರಿ, ಸೈಜ್ ನೋದ್ಕೊರ್ರಿ, ಹಿಂಗ
ಯಾರು? ಎಲ್ಲು?
ನಮ್ಮ ಹೊಡತಂದ್ರ ಹೊಡತ ಎರಡು ತಿಂಗಳು ನೆನಪಿರ್ಬೇಕು.
ಏ ಹರಿ ಬಾಬು, ಹಿರಿ ಮನುಷ್ಯರ ಹಿರಿ ಮನುಷ್ಯರ ಅಂದ್ರೆ ಏನು?
ಏನು
ಏನ
ಅದನ್ನ ನಿನ್ನೆ ಹೇಳಿ ಏನು?
ಸಾ ಸಾಕ್ಷಾತ್ ದೇವ್ರ ಸಾಮಾನವ್ರು.
ಏ ದೇವರ ಸಮಾನ.
ಆ ಗಾಂತಿ ದುಪ್ಪರ್ತೀವಿ ನನ್ನೂ ತರ್ಬೇಕತ್ ಮದಿದ್ನಲ್ಲೋ.
ಇವನ್ ಯಾಕೆ ಕೊಟ್ಟಿವ?
ಹ್ಞೂ ಜಾಡ್ಯಾಶ್ ಓದಿತ್ರಿ ಮಕ್ಕಳ.
ಜಸ್ಟ್ ಮಿಸ್ ಯಾ.
ಹಾ
ಆ
ಇವನ್ ಯಾಕೋತಿ?
ಹಾ ಇದ್ರಲ್ಲಿ ಹೊಡ್ರಿ, ಜಾಡ್ಯಾಶ್ ಓದಿತ್ರಿ.
ಏ ಹಿರಿ ಮನುಷ್ಯರ ಬಡಿ
ಹಾ ಜಾಡ್ಸ್ರಿ.
ಏ ಬದಿ ನಾನು ಬತ್ತ ಬಿದ್ದದ.
ಹಾ
ಏ ಮತ್ತು ಕೈಯಾಗ ಕೊಟ್ಟರ ಬಡಿ ಅಂತೇಳಿ.
ಏಯ್ ಹಿರಿ ಮನುಷ್ಯರ್ ನಾ ಹಂಗೆಲ್ಲ ಚಪ್ಪಲು ತಗೊಂಡ್ ಮನ್ಸಿಗೆ ಹಿಂಗೆ ಬದಿಬಾರ್ದು ಹಂಗಲ್ಲ.
ಏ ಆಲ ಏ ಯಾವ ಇಟ್ಟು ಜೋರು ಹೊಡೆದ ನಾನು.
ಏ ಹೆಣ್ಣು ಕೊಡು ಮಾವ ಕಣ್ಣು ಕೊಡು ದೇವ್ರ ಹಂಗೆಲ್ಲ
ಮತ್ತ
ಹಾ
ಬಡಿತಾರನ?
ತನ್ನರ ಕೊದಲಕ
ಹಾ
ಹಂಗ ಒತ್ತ ಬದಿಬಾರ್ದು. ಇಲ್ಲ ತಿಕ್ಕ ಮೆದುಳು ದೊಡ್ಡ ಮೆದುಳು ಇರುತ್ತಿಲ್ಲ.
ಹಾ
ಪತ್ತ ನೀನ್ ತಿಕ್ಕ ಮೆದುಳು ಹೊದದಾಗ ದೊಡ್ಡ ಮೆದುಳು ಎತ್ತರ ಆಕತ್ತ. ಅದು ಅದು ಎತ್ತರ ಆತಂದ್ರ ದೊಡ್ಡ ಮೆದುಳು ಹೊದದಾಗ ತಿಕ್ಕ ಮೆದುಳಿಗೆ ಎತ್ತರ ಆಗತ್ತ. ಅದು ಇದು ಬಿತ್ತ ಇಲ್ಲಿ ಹಿಂದ ಕಂದಾನು ಉಂದಾನು ಇರುತ್ತ. ಉಂದಾನು ಕಂದಾನು ಕೊದದ್ರ ಅದು ಇಂದಾನು ಹೊರಗೆ ಬರುತ್ತಂತ. ಬಾರ ಬೋಸಡಿಕೆ ಮತ್ತೇನಲ್ಲಿ ಆಕೆ ಇತ್ತೋತನ ನಮ್ಮನ್ನ ಬದದಾಳ, ಮತ್ತು ನಾವು ತೀರಿಸ್ಕೊಳ್ಳಾರ ಈಗ. ಹಂಗ್ಯಾಕೆ ಮಾತಾಡಕ್ಕೆ ಆಕೆ ತುದ್ದು ಮಾತಾಕೆ ನಾ ಅಲ್ಲಿ ಕರ್ಕೊಂಡೋಗಿ ಮೂರು ಮಂದಿ ಮಾತಾರ ತುದ್ದಕ.
ಏ ಏನ
ಯಾ ಮಾರ ಇವುದನ್ ಕದ್ದಿ ಕುಕ್ಮ ಈ ಬತ್ತಿ ಲಿಂಬಿಕಾಯಿ ಎತ್ತ ಮಾತಾರ ತುದ್ದಾಕಳಕ್ಕೆ.
ದೇವ್ ಬತ್ತಂದ್ರ ಪಾಲ್ ಕ್ಯಾತ್ ಮಾರಾದ
ಲಗ್ನ ಬೇಕಾಗೈತೆ ಆಕಿಗೆ.
ಯಾರಿಗೆ ಈಕಿಗೆ ಬೇದ ಮಾರೇ
ಹ್ಞೂ ಏ ಮಾಡ್ಕಾರ
ಏನು ಉಪಯೋಗ ಐತಿ ಮೊಣಕಾಲು ಎದ್ಕೋತ ಹೋಗಿ.
ಅವಿ ಹಂಗೆಲ್ಲ ಕೈಯಾಡಿಸ್ಬೇಡ ನೀನು ನನ್ನ. ನಾ ದೆವ್ವ ಆದ್ರೂ ಬಿಡು ಮಗ ಅಲ್ಲ, ಹಂಗ ಒತ್ತ ಮೂಡಿಗೆ ಬರ್ಸ್ಬೇಡ.
ಕೈ ತೆಗಿ. ಎಟ್ಟು ಬರ್ಗೆಟ್ಟಿರ್ಬೇಕಲ್ಲ ಏ ಮಗನ, ಚಿತ್ತ ಏನ್ರ ಹುಟ್ಟಿಯ ನಮ್ಮ ಮಗನ.
ನಾ ಎಲ್ಲಿದ್ದೀನಿ? ಇವರಿಲ್ಲ ಯಾರು? ಅಲ್ಯಾಕೆ ಲೈಟ್ ಹಾಕ್ಯಾರ?
ಅಕ್ಕ ಅಲ್ಯಾಕ್ ಅಲ್ಯಾಕ್ ಲೈಟ್.
ಅಯ್ಯ ನಮ್ಮವ್ ಇಲ್ಲೇ ಅದಾಳಲ್ಲ.
ಯಾರ್ ನಿಮ್ಮವ್ವ? ಯಾರ್ ನಿಮ್ಮವ್ವ?
ಓ ಈಗ ಗೊತ್ತಾತ
ಅವ ನಾವ್ ಅಲ್ಲವ ಯಾವ
ನೀನ ನನ್ನ ಮದ್ವೆ ಆಗ್ಬೇಕ.
ಯಾರು. ಹಾಗ ಹೇಳಿ ಕೇಳಿ ದವ ಯಾರ ಮದುವೆ ಆಕಾರ?
ನೀನ
ನೀ ಹೇಳಿದಂಗ ಮದುವೆ ಆದ್ರ ಫಸ್ಟ್ ನೈಟ್ದಾಗ ನೀ ಎದ್ದು ರಾತ್ರಿ ಹನ್ನೆರಡಕ್ಕ
ಯಾರ ಬೆಳಕಿಂದಾಗ ಬಂದು ಹನಿಕೆ ಹಾಕ್ತಾರ ನಾವ್ ಅಲ್ಯಾವ.
ನನಗ್ ಗೊತ್ತಿಲ್ಲ, ನೀನ ನನ್ನ ಮದ್ವೆ ಆಗ್ಬೇಕು.
ನಂತೆ ಕದ ಇಲ್ಲ,
ಯಾವ್ದಿಲ್ಲ ಯಾವ್ದಿಲ್ಲ
ನಿನ್ ನಿನ್ ಆಧಾರ್ ಕದ ಇಲ್ಲ.
ನಡೀತೈತ್ ನನಗ, ನನ್ನ ಆಧಾರ್ ಕಾರ್ಡ್ ಮೇಲೆ ನಡೆಸ್ತೀನಿ.
ಅಯ್ಯ ಯಾವ ನಾ ಹುಟ್ಟ ಗಂಡ ಸಾಲ ತಗೋ. ನೀವು ಕರೆ ಮಾಡಿದ ಚಂದಾದಾರರು ಸ್ವಿಚ್ ಆಫ್ ಆಗಿದ್ದಾರೆ.
ಅರಿ ಬಾಬು, ನೀನು ಕಾಲು ಬೀಳ್ತಾನಪ್ಪ ಮಾಡ್ಕೋ.
ನೀ ಕಾಲು ಬೀಳೋದಲ್ಲ, ಬದ್ಯಾಗ ಬಿದ್ದು ನಂದು ಚೀಪಿದ್ರು ನಿನ್ನ.
ಏ ಏನ್ ಏನ?
ಎಬ್ಬಳು ಎಬ್ಬಳ.
ಹಾ ಹಂಗ
ಹಾ ನಾ ಆಗಂಗಿಲ್ಲ, ಅವ ಮಾಡ್ಕೋತಾನೆ ಅಂತ ಹೇಳ ಅವನ ಅಲ್ಲೇ ಹೋದ.
ಒಟ್ಟಾಗಲ್ಲ ನೀ.
ಏ ನೀ ಹೇಳಿನೆಲ್ಲ ಇದನ್ನ ಮತ್ತ ಯಾವ ಮಾತು.
ಹಾ ಗೌರೀಶ, ನೀನು ಕಾಲು ಬೀಳ್ತಾನ, ನೀರೇ ಮಾಡ್ಕೊ.
ಓ ಮಾಮ, ಏ ಕಾಲು ಬೇಡ ಮರ, ಕಾಲು ಬೇಡ. ಈ ಊರಿಗೆ ಬಂದ್ಕುನ ನೋಡಿದ್ದ ನಿನ್ನ ಮಗಳನ್ನ, ಪ್ರೀತಿ ಹುಟ್ಟಿದ್ದ ನಿನ್ನ ಮಗಳ ಮೇಲೆ.
ಹಾ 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 ಹ್ಮ್
ನೋಡಿಲಿ, ನಿನ್ನ ಮಗಳ ದೆವ್ವ ಇರಲಿ, ರಾಕ್ಷಸ ಇರಲಿ, ಕುಟ್ಟಿರ್ಲಿ ಕುಂಟಿರ್ಲಿ, ಇವತ್ತ ಮದುವೆ ಆದ್ಕೊಳ್ಳಿ, ಇವತ್ತು ಸತ್ರು ಚಿಂತಿಲ್ಲ, ಆಕಿ ನಾ ಮದುವೆ ಆಗಿಬಿಡ್ತಾನೆ.
ಒಪ್ಕೊಂಡೆ?
ಓ Really?
Really? Oh my god,
ತಾಸ್ ಮಾಡ್ಬಿಟ್ಟು ಹಾಗ
ಏನಾಗಿದೆ ಈ ಪತ್ತನಕ್ಕೆ?
ಏನೂ ಆಗಿಲ್ಲ.
ಅಂದರೆ ಇತ್ತೋತನ ಎಲ್ಲ ಮಾದಿದ್ದು ಕಪತ ನಾಟಕ ತುತ್ತುತ್ರವೇ.
ಹಾ
ಅಯ್ಯೋ ತುರ್ವಿದೆ, ಈಗಾಗಲೇ ದಿನ ನನಗೆ ಬರ್ತಾನೆ ಬರ್ದಿದ್ಯಾ ದೇವರೇ.
ನಾನು ಹಂಗ ನಾಟಕ ಮಾದಿನ ಬಾ.
ನೀನ್ ನೋಡಿಲೇ ಮದುವೆ ಐತ್ನ ಒಂದ್ ಮಂತ್ರ ಹೇಳ ಪಟ್ನ ಹಾರತ.
ಇತ್ ಲಗು ಮಾದ್ಕೊಂಡ ಬಿದಾರ.
ಹ್ಮ್
ನಾನು ನಿನ್ನಂಗ ಅರ್ಜೆಂಟ್ ಅದಿ, ನೀ ಹೆಂಗ ಅರ್ಜೆಂಟ್ ಅದಿ ಅಲ್ಲ.
ನನಗ ನನಗ ಆ ಮದ್ವೆಗೆ ಏನು ಅರ್ಜೆಂಟ್ ಇಲ್ಲ, ಅವನ ಜೊತೆ ಮದ್ವೆ ಮಾಡ್ಕೊಂಡ್ ಪತ್ನ ಬಾ, ನನಗೆ ಪಸ್ನಾಯ್ತು ಅರ್ಜೆಂಟ್.
ಏ ಏನು ಮಾತಾಡ್ತೀಯೋ?
ಅಂದ್ರೆ ಇಬ್ರು ಒಬ್ಬ ಮ- ಒಂದ ಮಾತ್ಬೇಕಂದ್ರ ಒಬ್ಬರ ಯಾವ್ದೋ ಮಾತ್.
ಮತ್ತೆ ಇಟ್ಟು ಮಟನ ಗಂಡಸ ಅಲ್ಲ ಅಂದೆಲ್ಲ.
ನಾನು ನಾಟಕ ಮಾಡಿನ.
ಮಂತ್ರ ಹೇಳು, ಏ ಮಂತ್ರ ಹೇಳ.
ದಪ್ಪನೂ ಬಿಡಲ್ಲ, ಸಣ್ಣನೂ ಬಿಡಲ್ಲ, ಗಿಡ್ಡನೂ ಬಿಡಲ್ಲ, ಎತ್ತನೂ ಬಿಡಲ್ಲ, ಏನು ಬರ್ಗೆಟ್ಟಿಲ್ಲ ಲೇ.
ಬರ್ಗೆಟ್ ಕೂತಾರ ಯಾವಾದ್ರೆ ಏನು ಕತ್ತಿ ಬಿಡಂಗಿಲ್ಲ ಒಮ್ಮೆ ನೀವು. ಮತ್ತ ಮಾನ್ ಜಮ್ಕಂಡ ಕತ್ತಿ ಹಿಡ್ಕೊಂಡು ನಿಂತು ಬಿಟ್ಟ ನೀವು.
ಏ ಹೊಯ್ಕೋತೆ
ಲೇ ನಾಲ್ಕು ಮಂದಿ ಮತ್ತು ಹಂಗೆ ಮದುವೆ ಆಗಿದ್ರ ತಾಮ್ಗಳು ಬಂದು ಮಂತ್ರ ಹೇಳ್ತಿದ್ರು. ಇವ್ರು ನನ್ನ ಪ್ರೀತಿ ಕೊಂದ ಪ್ರೀತಿ ಗೋರಿ ಮೇಲೆ ಮದುವೆ ಆಗಾಕತ್ತಾರಂದ್ರೆ ಇವ ಮಂತ್ರ ಹಾಕಿದ್ರ ಆಗ್ರಿ ಆಗ್ಲಿಕ್ಕೆ ಹೊಯ್ಕೋತ ಹೋರ್.
ಬೈಕೋ
ಹೊಯ್ಕೋರು ಹೊಯ್ಕೋರು. ಏ ಬಿಟ್ರೆ ಬೆಳಗನ ಹೊಯ್ಕೋತೆ ಏನ?
ಇಲ್ಲ ಆತ್ ಮಾಲಕ್ರ ಮುಗಿಸಂದ್ರ ಅಂದ್ರ ಅಲ್ಲಿ ಮುಗಿಸ್ಬಿಡ್ತೀನಿ, ಅಲ್ಲಿ ಮಠ ಅಟ್ಟ ಹೊಯ್ಕೊಳ.
ಅಣ್ಣ,
ಹೇಳ್ಬೇ ತಗಿ,
ಬೆಳ್ಳತನ ತೆಗಿದ ಮಾಡ್ತೇನ ಅಣ್ಣ.
ನಿಮ್ಮವ್ ನನ್ನ ಅಂದೆ. ಪ್ರೀತಿ ಮಾಡು ಮಟ್ಟ ಮಾಡಿ ಅನ್ನ ಚಿನ್ನರನ್ನ ಮುದ್ದು ಬಂಗಾರ ಅಂದ್ಗ ಮತ್ತೊಬ್ಬನ ಮದುವೆಯಾಗಿ ಅಣ್ಣ ಅಂದಳಿ. ಅವ್ವ ನಾನು ನಾನೇ ಬಾರ ಎಲ್ಲಿಗೆ ಹಚ್ಚಿ ಹೋದೆ ಓ ಗೋಳ್ಗುಮ್ಟೆ ಸ್ವರ.
ನಮ್ಮ ಮನದೇವ್ರ ಹಳೆ ಅವ ನೋಡಿಲ್ಲ ಒಂದು
ಏನ
ಗುಡಿ ಕಾಯ ಮಕ್ಕಳ ನೋಡಿ ಕಮಾಚಿ ಕಾಯಿ ಹೊಡ್ಸಾಕ
ಬಾಳ್.
ನಿನಗ ಹೊಡಿತೀನಿ ಸರಿ ಕಾಯಿ, ಅಲ್ಲಿ ಹೊಡೆಯಂಗಿಲ್ಲ.
ಈ ಸಲ ದೊಡ್ಡದ್ ಮಾಡ್ಯಾರವಿ ಮತ್ತ ಮ್ಯಾಗಿನ ಕಳಸ ನೋಡ್ಬೇಕು, ಮುಂದ್ ಲೈಟ್ ಹಾಕ್ಯಾರ ಮಂಜಕ್ಕ, ಏನು ಬಗ್ಗ ಬಗ್ಗ ಆತತ್ಯವ್ವ.
ಏನ?
ಏನು ನಮ್ಮ ಖಾನ್ದಾನ್ದಾಗ ಎಲ್ಲ ನೋಡಕ್ ನಿನ್ನ ಬಿಟ್ಟೈತಿ ಮಗನ. ಬೆಳ್ಳತರ ಚಂತೆ ನಿನ್ನ ನೋಡಿ ಏನ್ ರೋಗ ತಗೊಂಡ್ ಸತ್ತು ಬಿಡ ಕಡೆ ಅವನು.
ಇರಲ್ಲಕ್ ಬಿಡುವ. ಯೋಗಿ ಪಡೆದು ಯೋಗಿ ಗೆತ್ತ, ಜೋಗಿ ಪಡೆದು ಜೋಗಿ ಗೆತ್ತ. ಅವ ಪಡ್ದ ನಾವು ಸೀಸನ್ ಜೋರಾಗ್ಲಿ.
ನನ್ನ ಸಿಗೋರ ಇಂಥವ್ರು ಸಿಗ್ತಾರ ನೋಡ್, ಲಕ್ಷ ಕೊಟ್ಟು ನೋಡು.
ಇರಲ್ಲಕ್ ಈ ಸಲ ನನ್ನೊಂದು ಐದು ಟನ್ನೇಜ್ ಕಡಿಮೆ ಆಗೈತಿ, ಕಡಿಮೆ ಆಗೋಲ್ದಕ್ಕ. ಅದ್ರ ಮುಂದಲ್ಲ ಒಂದಲ್ಲ ಒಂದು ದಿನ ತಿಲಿಪಿನ ಮದುವೆ ಆಗಿ ನಿಮಗೆ ಟನ್ನೇಜ್ ಹೆಚ್ಚು ಮಾಡಿ ಗುಲಾಲ್ ಫಂಕ್ಷನ್ ಮಾಡಿ ನಾಲ್ಕೈದು ಮಂದಿ ಡ್ಯಾನ್ಸರ್ ತರ್ಲಿಕ್ಕ ನನ್ನ ಹೆಸರು ಹರಿ ಗುಣ ಅಲ್ಲ. ಇರಲ್ದಕ್ಕ ಏನ್ ಮಾಡಕ್ಕಾಗಂಗಿಲ್ಲ. ಮಳಿ ಆಗಿ ನಿಂತೈತೆ ಅಂದ ಮಾತ್ರಕ್ಕೆ ಬರಗಾಲ ಏನು ಬೀಳಂಗಿಲ್ಲ. ಮಳಿ ಹಾಗೆ ನೆತ್ತೈತೆ ಅಂದ ಮಾತ್ರಕ್ಕೆ ಬರಗಾಲ ಏನು ಬಿಡಂಗಿಲ್ಲ. ಹುಡುಗಿ ಕೈ ಕೊಟ್ಟಾಳ ಅಂದ ಮಾತ್ರಕ್ಕೆ ನಮ್ಮಂತ ಹುಡುಗರ ಜೀವನ ಏನು ನಿಲ್ಲಂಗಿಲ್ಲ. ಒಂದಲ್ಲ ಒಂದಿನ ಮಳಿ ಹಂಗಾಕೈತೆ ಹಂಗ ಬಿಟ್ಟು ಅದ ಹುಡುಗಿ ಜಾಗಕ್ಕೆ ಮತ್ತೊಂದು ಹುಡುಗಿ ಬಂದ ಬರ್ತೈತಿ. ನಿನ್ನ ಸಂಬಂಧ ನಾ ಏನು ಶಿಸ್ತ ಸೆರೆ ಕುಡ್ದು ಬಸ್ ಸ್ಟ್ಯಾಂಡ್ನಾಗ ಮಾಡ್ಕೋತ ಅಡ್ಡಾಡಿ ಅಮೂಲ್ಯನ ಸಂಬಂಧ ತಲೆ ಕೆಡ್ಸ್ಕೊಂಡಂಗ ನಿನ್ನ ಸಂಬಂಧ ನಾ ತಲೆ ಕೆಡ್ಸ್ಕೊಂಡು ಕಳ್ಳು ತೂತು ಬೀಳಿಸ್ಕೊಂಡು ಸಾಯಿ ಮಗನ ಅಲ್ಲ. ನಾ ಅಷ್ಟ ಅಲ್ಲ, ನೀವು ಹಂಗೆ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ಕೈ ಕೊಟ್ಟು ಹೋದ್ರೆ ಏನಾಯ್ತು, ಪ್ರೀತಿ ಮಾಡಕ್ಕೆ ಇನ್ನೂ ಸಾವಿರಾರು ಹುಡುಗಿಯರು ಸಿಗ್ತಾರ. ಯಾವುದೋ ಒಂದು ಹುಡುಗಿ ಕೈ ಕೊಟ್ಟಾಳ ಅಂತೇಳಿ ನೀವೇನಾರ ಕುಡಿದು ಕುಡಿದು ಲಿವರ್ ಬಾದ್ ಮಾಡ್ಕೊಂಡು ಸತ್ರ ನಿಮ್ಮನ್ನ ನಂಬ್ಕೊಂಡು ಕೂತಂತ ತಂದೆ ತಾಯಿಗೆ ಇನ್ನೊಬ್ಬ ಮಗ ಸಿಗಂಗಿಲ್ಲ. ದಯಮಾಡಿ ಎಲ್ಲರಲ್ಲಿ ವಿನಂತಿ ಮಾಡ್ಕೋತೀನಿ ಅದನ್ನ. ನೀನ ಭೂಮಿ ಮೇಲೆ ನೀನ ಒಬ್ಬಾಕಿನ ಇಲ್ಲ, ನಿನಗೆ ನಾ ದೇವ್ರ ಬಂಗಾರನೂ ಹಚ್ಚಿಲ್ಲ ಬೆಳ್ಳಿನೂ ಹಚ್ಚಿಲ್ಲ. ಬಾ ಅಂದ್ರೆ ಬಂದಿರ್ತೆ, ಬೈಕ್ ಬರ್ಲಿಲ್ಲ ಅಂದ್ರೆ ಹೊಯ್ಕೋತ ಹೋಗಿರ್ತೀವಿ. ಹೋಗ ನೀ ಮೌನ. ಏ ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ, ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ, ಐಶ್ವರ್ಯರ ಏನು ನೀ ಐಶ್ವರ್ಯರ ಏನು? ಏ ನೀ ಏನು ಬಾಳ ಬಾರಿ ಅಣ, ನಿನಗೇನ ಬಂಗಾರ ತ್ಯಾಧೇನ, ನಿನಗನ ಬಂಗಾರ ತೇನ, ನಿನಗನ ಬಂಗಾರ ತ್ಯಾಧೇನ, ನಿನಗನ ಬಂಗಾರ ತ್ಯಾಧೇನ.
ಬಂದರ ಬರ್ತೀನಿ ಹೋದರ ಹೋಗ್ತೀನಿ, ಬಂದರ ಬರ್ತೀನಿ ಹೋದರ, ನೀ ಯಾರ ಕೇಳಾವ ನಂಗ, ನೀ ಯಾರ ಕೇಳಾವ? ಲೇ ಹಾಪು ವಿಠಲ, ನೀ ಏನು ಬಂಗಾರ ಕೊಡ್ತಿ ಏನ ನನ್ಗ ಬೆಳ್ಳಿ ಕೊಡ್ತಿ? ನೀ ಏನು ಬಂಗಾರ ಕೊಡ್ತಿ ಏನ ನನ್ಗ ಬೆಳ್ಳಿ ಕೊಡ್ತಿ ಏನ? ವಿಚಿತ್ರ ಪ್ರಾಣಿನ ಹುಟ್ಟೈತಿದ.
ಬಂಗಾರ ಬೆಳ್ಳಿ ಕೊಡಿಸ್ಲಿ, ಎಲ್ಲಿದ್ ಕೊಡಿಸ್ಲಿವ? ಈಗಟ್ಟ ಅಂಡರ್ವೇರ್ ಹರ್ದ ತಗೊಳಕ್ ರೊಕ್ಕ ಮಾಲಕ್ರ ಅಂದ್ ಅಡ್ವಾನ್ಸ್ ಹಾಕ್ಯಾರ, ಅವತ್ತ ಅಂಡರ್ವೇರ್ ತಗೊಂಡ್ ಯಾಡ ಇನ್ನು ಅವತ್ತು ಹರಿದು ಅಂದ್ರೆ ಮತ್ತೆ ಮುಂದಿನ ಜಾತ್ರೆಗೆ ಅವ್ರು ಕರ್ಸಿದಾಗ ಅಂಡರ್ವೇರ್
ಹೋಗ್ಲಿ ಬಿಡಣ್ಣ, ನಮ್ಮ ಮದ್ವಿಗೆ ಆಯಾರ್ ಕೊಟ್ಟು ಹೋಗೋಣ.
ಏನು ಕೊಡ್ಲಿ? ಅದ ಹರಿದದ್ದು ಅಂಡರ್ವೇರ್ ಕೊಡ್ಲೆ? ಹಾಯರಿ ಕೊಡತ್ತ ಆಯರಿ. ನೋಡ್ರಪ್ಪ, ನನ್ನ ವಯಸ್ಸಿನ ಅಣ್ಣ ತಮ್ಮಂದಿರ ನೀವು ಇಲ್ಲಿ ಕೂತಿರ್ತೀರಿ, ಅದು ಕೊಡಸು ಇದು ಕೊಡಸು ಕೊಡಸು ಮಠ ಎಲ್ಲ ಕೆಬರ್ಕೊಂಡು ಎಟ್ಟು ಬರ್ತದ ತಟ್ಟು ಬಳ್ಕೊಂಡು ನಿಮ್ಮ ಮನೆ ದೀಪ ಏನು ಹಚ್ಚೋದಿಲ್ಲ ಅವ್ರು. ಮತ್ತೊಬ್ಬನ ಮನೆ ದೀಪ ಹಚ್ಚಿ ಮತ್ತೊಬ್ಬನ ಬೆಳಗಸರ ಭಾಳ ಅದಾರ. ನಮ್ಮ ಹೊಯ್ಕೋತ ಕುಂದ್ರಿಲ್ಲಿ ಅತ್ ಮಂದಿ ಮನ್ಯಾಗ ಜೀತ ಇಟ್ಟು ಹೋಗಾರ ಅದಾರ. ಅದಕ್ಕೆ ಯಾವಾಗ ಏನು ಕೇಳಿದ್ರು ಕೊಡಿಸ್ಬೇಡ್ರಿ. ಇನ್ನು ಅದಟ್ಟು ರಂಬಿಸಿ ಅವ್ರ ಕಣ್ಣು ರೀಚಾರ್ಜ್ ಮಾಡಿಸ್ಕೋರಿ.
ಹಾಂ, ಇಮ್ಮಲ್ಲ ಸ್ಟಾರ ಖರ್ಚಿಗೆ ಅವ್ರ ಕರ್ನ ಇಸ್ಕೋರಿ. ಆದ್ರೆ ಅವ್ರ ಸಂಬಂಧ ನೀವು ಒಟ್ಟ ಅಳಗಾಲ ಆಗಾಕ ಹೋಗ್ಬೇಡ್ರಿ.
ಇನ್ನ ನಿಮಗೆ ಖರ್ಚು ಮಾಡ್ಬೇಕು, ಚಂದಂಗೆ ಇಡಬೇಕು ಅನ್ನೋದಿತ್ತಂದ್ರೆ ನಮ್ಮನ್ನು ಹೊತ್ತು ಹೆತ್ತು ಸಾಕಿದಂಥ, ನಮ್ಮ ಜೋಪಾನ ಮಾಡಿದಂಥ ತಂದೆ ತಾಯಿಗೆ ಅವ್ರ ಕೊನೆ ಉಸಿರು ಇರುತ್ತನ ಹೊಡೆ ತುಂಬ ಊಟ ಹಾಕಿ ಜ್ವಾಕಿಲೆ ನೋಡ್ಕೋರೆ, ಆ ದೇವ್ರ ಸ್ವರ್ಗ ಕರ್ಕೊಂಡು ಹೋಗ್ತಾನೆ. ಅದು ಇದು ಬಿಟ್ಟು ಕೈ ಕೊಟ್ಟು ಹೋಗುವಂತ ಇಂಥ ಹುಡುಗಿಯರಿಗೆಲ್ಲ ಖರ್ಚು ಮಾಡಿದ್ರೆ ನರಕದಾಗ ತುರುಕ್ತಾನ. ನಿನಗೆಲ್ಲಿ ಬಂಗಾರ ಬೆಳೆ ಕೊಡಿಸ್ಲಿ ಹೋಗ. ನಮ್ಮ ಅವ್ಗ ಚಲೋಪಕ್ಕೆ ಒಂದು ರೇಷ್ಮೆ ಸೀರೆ ತಂದು ಕೊಟ್ರೆ ಇಡೀ ಊರಿಗೆ ಹೇಳ್ಕೊತ ಅಡ್ಡಾಡ್ತಾನ, ನಮ್ಮ ಮಗ ರೇಷ್ಮೆ ಸೀರೆ ಕೊಡಿಸೋಣ ಅಂತ.
ನಿಮ್ಮವ್ರು ನಿಮಗೆ ತಾಜ್ ಮಹಲ್ ಕಟ್ಸಿದ್ರು ಮಗಳ ಮನ್ಯಾಕೆ ಹೇಳಿರಂಗಿಲ್ಲ ನೀವು ಅಂತಾರ. ನೀವು ನಿನಗೆಲ್ಲ ಬಂಗಾರ ಬೆಳೆ ಕೊಡ್ಸ್ಲೋಗ.
ಏ ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ, ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ, ಅತ್ತಿಯ ಮಗಳೇನ ನಿಮ್ಮವನ ಮಗಳೇನ, ನೀ ಏನ ಕಟ್ಕೊಂಡಾಕಿ ಏನ ನನ್ನ ಇಟ್ಕೊಂಡಾಕಿ ಏನ, ನೀ ಏನ ಕಟ್ಕೊಂಡಾಕಿ ಏನ ನನ್ನ ಇಟ್ಕೊಂಡಾಕಿ ಏನ.
ಯಾರು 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 ಇಟ್ಕೊಂಡಾರ?
ಓ ಇಲ್ಲಿ ಬಾ, ಇಲ್ಲ ತಗೊಳ್ಳ. ಐ ಗೀತವ್ ಇಲ್ಲೇ ಅದಳ.
ಗೀತವ ಯಾ ಗೀತವ?
ಬತ್ ನಾನು ಹೋಗವನ್ನ
ಹಳ್ಳಿ ಮುಳ್ಳಿ ಹಳ್ಳಿ ಮುಳ್ಳಿ ನೀನು ನೀನು
ಈಗೇನ್ ಹೋಗ್ಬೇಕಲ್ಲ, ಹೊಕ್ಕನ್ ಬ್ಯಾಡ ಅಂತ ಬಿಟ್ಟು ಹೊಕ್ಕನ್ಲೇ. ಚಂದಂಗಿರಿ, ಇಬ್ರು ಕೂಡ ಮದುವೆ ಆಗಿರಿ, ಸಂಸಾರ ಮಾಡ್ರಿ, ಒಂದು ಹತ್ತು ಹನ್ನೆರಡು ಮಕ್ಕಳ ಹಡ್ರಿ,
ನಾನೇನು ಹಂದಿ ಮಾಡೇನ ಧಡ್ಯಾಕ?
ಗುದ್ದಾಡ್ರಿ. ನಿಮ್ಮೂರು ನಿಮಗೆ ಗ್ಯಾರಂಟಿ ಇಲ್ಲಲ್ಲ. ಅಷ್ಟು ಚಂದ ಆಶೀರ್ವಾದ ಮಾಡಿ ಹೋಗುವಂಥ ದೊಡ್ಡ ಮನಸ್ಸು ಆ ಭಗವಂತ ನನಗೆ ಕೊಟ್ಟಿಲ್ಲ. ಇಲ್ಲಿ ಕುತ್ತಾರಿಗೆ ಕೈ ಕೊಟ್ಟೇ ಇರ್ತಾರೆ ಒಬ್ರಲ್ಲ ಒಬ್ರಿಗೆ. ಆ ನೊಂದ ಪ್ರೇಮಿಗಳ ಈ ನೊಂದ ಪ್ರೇಮಿಯ ಶಾಪ. ಮೊದಲೊಬ್ಬನ ಪ್ರೀತಿ ಮಾಡಿ ಅವನ ಕೈ ಕೊಟ್ಟು ಮತ್ತೊಬ್ಬನ ಯಾರು ಮದುವೆ ಹಾಕಾರ ಅವ್ರದ್ದೆಲ್ಲರದು ಫಸ್ಟ್ ನೈಟ್ ದಿವಸ ಕಾಟ ಮುರಿದು ನಡ ಮುರಿದು ಹೊಯ್ಕೋತ ಹೋರ್ರಿ.
ಏಯ್
ನಮ್ಮ ಮನೆ ಕಾಟನೇ ಇಲ್ಲ.
ಹಂಗಾದ್ರೆ ಭೂಕಂಪ ಒಳಗ ಹೋರ್ರಿ.
ಮನಿ ಕಾಂಕ್ರೀಟ್ ಕಾಂಕ್ರೀಟ್ ಐತಿ ನಮ್ಮ ಮನಿ.
ಬ್ಯಾಡ ದೋಸ್ತ, ದುಡಿಬೇಕು, ದುಡ್ಡು ಮಾಡ್ಬೇಕು.
ಸುಳ್ಳ ಆ ಸಾಲಿ ಮುಂದೆ ಹರ್ನ ಹೊಡೆದ್ನಿ ಆಕಿ ಒಗ್ಯಾನಕ್ಕೆ ಹೋದಾಗ ಪಿಂಕ್ ಕನ್ಸಿನ್ಯ ಐವತ್ತು ರೂಪಾಯಿ ಪೆಟ್ರೋಲ ಹೋಕತಿ, ಇಲ್ಲ ಅಂದ್ರೆ ಎಮ್ ಆರ್ ಎಫ್ ಟೈರ್ ಸಹಿತ ಅವ್ರಂಕರು ನಮ್ಮನ್ನ ಉದ್ಧಾರ ಮಾಡಿ
ಕೊಡೋದಿಲ್ಲ. ದುಡಿಬೇಕು, ದುಡ್ಡು ಮಾಡ್ಬೇಕು. ಯಾವ ರೀತಿ ದುಡ್ಡು ಮಾಡ್ಬೇಕಂದ್ರೆ ನಮ್ಮ ಕಷ್ಟ ಕಾಲ ನೋಡಿ ಏನು ಬಿಟ್ಟು ಹೋಗಿರ್ತಾಳ ಆಕಿ ಅಲ್ಲ, ಅವ್ರವು ಮೊದಲಾಗಿ ಯಾವ ಮಾವು ಬಂದತ್ ಹುಬ್ಬಿಗೆ ಕೈ ಹಚ್ಚಿ ನೋಡ್ಬೇಕು. ಅದಕ್ಕಂತಾರ ಜೀವನ ಅಂತ. ಲವ್ ಮಾಡಿ ಏನ್ ಮಾಡ್ತಿ? ದುಡ್ಡು ಮಾಡ, ದುನಿಯಾನ ಆಳ್ತಿ. ಪ್ರೀತಿನೂ ಬೇಡ, ಪ್ರೇಮನೂ ಬೇಡ. ಹಾಗ ಪ್ರೀತಿನೂ ಬೇಡ, ಪ್ರೇಮನೂ ಬೇಡ, ನಾನೊಬ್ಬ ಬಡವಾನಿ ಹೋಗ. ದುಡ್ಕೊಂಡ ತಿನ್ನು ಹುಡುಗ ನಿನಗೊಂದುದಿಲ್ಲ ಹೋಗ, ದುಡ್ಕೊಂಡ ತಿನ್ನು ಹುಡುಗ ನಿನಗೊಂದುದಿಲ್ಲ ಹೋಗ, ಮಾಡಿದ ಪ್ರೀತಿಗೆ ಕಿಮ್ಮತ್ತ ಇಲ್ಲೋಗ, ಸತ್ತರ ತಾಯಿ ನಿಯತ್ತಿಲ್ಲದ ನಾಯಿ, ನೀ ನಡಬರ್ಕ ಕೊಟ್ಟಲ್ಲ ಕೈ, ನೀ ನಡಬರ್ಕ ಕೊಟ್ಟಲ್ಲ. ಮೋಯ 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 ಮೋಯ.
ಸಾರಿ ನಾಯಿ ಯಾರು
ತಲೆ ಕೆಟ್ಟೈತಿ.
ಬೆಳ್ಳುಳ್ಳಿ ಕಬಾಬ್.
ತಿನ್ನಿಸ್ತೀನಿ ಮಗನ ನಿನ್ನ ಬೆಳ್ಳುಳ್ಳಿ ಕಬಾಬ್.
One more one more.
ನಮ್ಮ ಮದುವೆ ನೋಡಿ ತಲೆ ಕೆಟ್ಟ ತಲೆ ಕೆಟ್ಟೈತ ಅವಂದ, ಅದಕ್ಕೆ ಹಂಗೆ ಮಾಡಕತ್ತಾನ.
ತಲೆ ಕಟ್ಟೈತಿ ನಿಮ್ದಿಬ್ಬರದು ಫಸ್ಟ್ ನೈಟ್ ಅಲ್ಲ, ನೀವು ಮಾಡ್ಕೋರಿ, ನನಗೇನು ಬೇಜಾರಿಲ್ಲ.
ಹಾ
ಇವ ಖಾಲಿ ಅದ ನಾನು.
ಯಪ್ಪ ನೀ ಬಾಳ್ ಕಷ್ಟಪಟ್ಟಿ ಹೋಗು. ನಾನ್ ಹತ್ತಿ ಯಾರ್ದಾರ ಜೀವ ತಗೊಂಡು ನೀನು ಬಕ್ಕ ಬರ್ಲಿ ಬೀಳಿ ಒಯ್ದ ಹೋಗ್ಯಪ್ಪ. ನಮ್ ಫಸ್ಟ್ ನಡಿ ರೆಡಿ ಮಾಡಕ್ ಹೋಗು, ನಿನ್ನ ಜೀವ ಹೋಗ್ಲಿ ಅಂದ ಹೋಗ್ತಿತ್ತು ನೋಡು, ಬಕ್ಕ ಬರ್ಲೆ ಬಿದ್ದು.
ಕುರು ಕುರುಕ್ಷೇತ್ರ ನೋಡಿದಂಗ ಆತನ ಬಾಳಿ.
ಸೇಮ್ ಅವನಗತಿ ಕಾಣತಾನ ಇವ. ಜಲ್ದಿ ಬ.
ನಡಿ.
ಹಾ ಅಟ್ನ ಬಂದ್ಬಿಟ್ರ.
ಹಾ ಹಾ ಮರೇ
ಹಾ.
ನಡಿ ಹೋಗೋಣ.
ಕುಣಿತಾಳೋ ಈಕಿ ಕುಣಿತಾಳ, ಮಲಕ ಕಾಲು ಹತ್ತ ಕುಣಿತಾಳ, ಜಿಗಿತಾಳೋ ಈಕಿ ಜಿಗಿತಾಳ, ಜಿಂಕಿ ಜಿಗದಂಗ ಜಿಗಿತಾಳ. ಬುಲ್ಲ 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 ನೀನ ನನ್ನ ಬುಲ್ಲ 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 ನೀನ ನನ್ನ ಬುಲ್ಲ ಬುಲ್ಲ. ಹುಡುಗರ ನಾವು ಹುಡುಗರ ಕರಂಬುದಾಟ ನಮ್ಮ ಹುಡುಗರ ಹುಡುಗರ ನಾವು ಹುಡುಗರ ಹುಟ್ಟು ಹಂಗ ಹುಟ್ಟೇವ ಸುಂದರ ಹುಡುಗರ ನಾವು ಹುಡುಗರ ಹುಟ್ಟು ಹಂಗ ಹುಟ್ಟೇವ ಸುಂದರ.